ಬೆಳ್ತಂಗಡಿಯಲ್ಲಿ ಬಯಲು ಶೌಚ ಜೀವಂತ. ಹಲವು ವರ್ಷಗಳಿಂದ ಈ ಅಜ್ಜಿ ಗುಡಿಸಲಲ್ಲೇ ವಾಸ. ದಾಖಲೆಗಳಿಲ್ಲದೆ ಸೌಲಭ್ಯಗಳು ಮರೀಚಿಕೆ ಶೀರ್ಷಿಕೆಯಲ್ಲಿ ನಮ್ಮೂರ ಸುದ್ದಿ ವಾಹಿನಿಯಲ್ಲಿ ಪ್ರಸಾರವಾದ ವರದಿಯನ್ನು ನೀವೆಲ್ಲ ನೋಡಿಯೇ ಇರ್ತೀರಾ. ಕೆಲವರು ಪಾಪ ಅಜ್ಜಿಗೆ ಸಹಾಯ ಮಾಡಿ ಎಂದು ಕೇಳ್ಕೊಂಡವರು ಇದ್ದಾರೆ. ಆದ್ರೆ ಇಲ್ಲಿ ನಾವು ಕೂಡ ಊಹಿಸದ ರೀತಿಯಲ್ಲಿ ಬೆಳವಣಿಗೆಯೊಂದು ನಡೆದು ಹೋಗಿದೆ. ಅಜ್ಜಿ ಕಷ್ಟದಲ್ಲಿರುವ ಬಗ್ಗೆ ಸ್ಥಳೀಯರು ನಮ್ಮ ಗಮನಕ್ಕೆ ತಂದೊಡನೆ ನಿಮ್ಮ ನೆಚ್ಚಿನ ನಮ್ಮೂರ ಸುದ್ದಿವಾಹಿನಿಯು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನು ತಿಳಿದುಕೊಂಡ ನಂತರ ಜೂನ್ 26ರಂದು ಬೆಳಗ್ಗೆ ಈ ಬಗ್ಗೆ ಸಮಗ್ರ ವರದಿಯನ್ನು ಪ್ರಕಟಿಸಿತು. ವರದಿ ಪ್ರಕಟವಾದ ದಿನವೇ ಈ ಅಜ್ಜಿಯ ಮನೆಗೆ ಅಧಿಕಾರಿಗಳು ಭೇಟಿ ನೀಡಿ ಅಜ್ಜಿಯ ಕುರಿತಾಗಿ ಮಾಹಿತಿಯನ್ನು ಸಂಗ್ರಹಿಸಿದ್ದು, ಅಂದೇ ಸಂಜೆ ಅಲ್ಲಿ ಸೋಲಾರ್ ಲೈಟ್ ಕೂಡ ಅಳವಡಿಸಿದ್ರು. ಈ ಮಧ್ಯೆ ಖುದ್ದು ಜಿಲ್ಲಾಧಿಕಾರಿಗಳು ಕೂಡ ಕರೆ ಮಾಡಿ ಮಾಹಿತಿಯನ್ನ ಸಂಗ್ರಹಿಸಿದ್ದು, ಎರಡನೇ ದಿನವೇ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ Belthangady ತಹಶೀಲ್ದಾರ್ ಅಜ್ಜಿಯ ಮನೆಗೆ ತೆರಳಿದ್ದು, ಅಜ್ಜಿಗೆ ವಾಸ್ತವ್ಯ ದೃಢೀಕರಣ ಪತ್ರವನ್ನು ಹಸ್ತಾಂತರ ಮಾಡಿದ್ರು. ಇದು ನಮ್ಮೂರ ಸುದ್ದಿಯ ವರದಿಗೆ ಸಿಕ್ಕ ದೊಡ್ಡ ಪ್ರತಿಫಲವಾಗಿದೆ. ಹೌದು ವೀಕ್ಷಕರೇ, ಕಳೆದ 10 ವರ್ಷಗಳಿಂದ ಮೂಲಭೂತ ಸೌಕರ್ಯ ವಂಚಿತರಾಗಿ ಜೀವನ ನಡೆಸುತ್ತಿದ್ದಂಥ ಅಜ್ಜಿ ಡೀಕಮ್ಮರ ಜೀವನದಲ್ಲಿ ಖುಷಿಯ ದಿನಗಳು ಮತ್ತೆ ಬರಲಾರಂಭಿಸಿದೆ. ಏಕಾಂಗಿಯಾಗಿ ಬದುಕು ಸಾಗಿಸುತ್ತಿರುವ ಡೀಕಮ್ಮ ಅಜ್ಜಿಯ ಬಗೆಗಿನ ವರದಿಗೆ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿದ್ದು, Belthangady ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರು ಗ್ರಾಮ ಆಡಳಿತಾಧಿಕಾರಿಗೆ ಕರೆ ಮಾಡಿ ಸ್ಥಳಕ್ಕೆ ಹೋಗಲು ಸೂಚನೆ ನೀಡಿದ್ದು, ಮಧ್ಯಾಹ್ನ ಆಳದಂಗಡಿ ಗ್ರಾಮ ಪಂಚಾಯತ್ ಆಡಳಿತಾಧಿಕಾರಿ ವಿಜೇತ್ ಬಿ, ಗ್ರಾಮ ಪಂಚಾಯತ್ ಸದಸ್ಯ ಪ್ರವೀಣ್ ಭೇಟಿ ನೀಡಿ ಅಜ್ಜಿಯನ್ನು ವಿಚಾರಿಸಿ ಅವರ ಸಮಸ್ಯೆಗಳನ್ನು ಕೇಳಿ ತಹಶೀಲ್ದಾರ್ಗೆ ವರದಿಯನ್ನು ನೀಡಿದ್ರು. ಅಜ್ಜಿಯ ಮನೆಗೆ ಯಾವುದೇ ಬೆಳಕಿನ ವ್ಯವಸ್ಥೆ ಇಲ್ಲದನ್ನು ಮನಗಂಡ ಅಧಿಕಾರಿಗಳು ಸಂಜೆ ವೇಳೆಗೆ ಅಜ್ಜಿಯ ಮನೆಯ ಮುಂಭಾಗದಲ್ಲಿ ತಾತ್ಕಾಲಿಕವಾಗಿ ಸೋಲಾರ್ ಲೈಟ್ ಅಳವಡಿಸಲು ಕ್ರಮ ಕೈಗೊಂಡರು. ಎರಡನೇ ದಿನ ಜೂನ್ 27ರಂದು ಸಂಜೆ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಂತೆ Belthangady ತಹಶೀಲ್ದಾರ್ ಪೃಥ್ವಿ ಸಾನಿಕಂ ನೇತೃತ್ವದ ಅಧಿಕಾರಿಗಳ ತಂಡ ಸ್ಥಳಕ್ಕೆ ತೆರಳಿ ವಾಸ್ತವ್ಯ ದೃಢೀಕರಣ ಪತ್ರ ಮತ್ತು ಆಹಾರ ಸಾಮಗ್ರಿಗಳ ಕಿಟ್ ವಿತರಿಸಿದ್ರು. ಈ ನಡುವೆ ಅಜ್ಜಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲದಿರುವುದನ್ನು ವರದಿಯ ಮೂಲಕ ತಿಳಿದುಕೊಂಡ ಸ್ಥಳೀಯ ಶ್ರೀರಾಮ ಸೇನೆ ಸಂಘಟನೆಯು ಅಜ್ಜಿಗೆ ಶೌಚಾಲಯವನ್ನು ಕೂಡ ನಿರ್ಮಿಸಿಕೊಟ್ಟಿದೆ. ಈ ಕುರಿತು ನಮ್ಮೂರ ಸುದ್ದಿವಾಹಿನಿಯು Belthangady ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರನ್ನು ಭೇಟಿ ಮಾಡಿ ಅಜ್ಜಿಗೆ ಸರ್ಕಾರದಿಂದ ನೀಡಬಹುದಾದ ಸೌಲಭ್ಯಗಳ ಬಗ್ಗೆ ಕೇಳಿದಾಗ ನಿಯಮಾನುಸಾರ ಅವರಿಗೆ ಅಗತ್ಯ ದಾಖಲೆಗಳನ್ನು ಮಾಡಿಕೊಟ್ಟು ಬಳಿಕ ಪಿಂಚಣಿ ಸೇರಿದಂತೆ ಇತರ ವ್ಯವಸ್ಥೆಗಳನ್ನು ಮಾಡಿಕೊಡುವುದಾಗಿ ತಿಳಿಸಿದರು.
ಹೌದು ಹೌದು.
ಇದರಲ್ಲಿ ನೀವು ಹೋಗಿದ್ರಿ.
ಹೌದು, ತಾವು ಈ ಹಿಂದೆ ವರದಿ ಪ್ರಸಾರ ಮಾಡಿದ್ರಿ. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ವರದಿ ಎಲ್ಲ ನೋಡಿ ನನಗೂ ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನ ನೀಡಿರ್ತಾರೆ. ಸೊ ಈ ರೀತಿ ಒಬ್ಬ ವಯಸ್ಸಾಗಿರುವಂಥ ಅಜ್ಜಿ ಡಿಕಮ್ಮನವರು ಪೀಳ್ಯದಲ್ಲಿ ವಾಸಿಸ್ತಿದ್ರು, ಒಂದು ಸಪ್ರೇಟ್ ಮನೆಯಲ್ಲಿ ವಾಸಿಸ್ತಿದ್ರು. ಅಲ್ಲಿಗೆ ಹೋಗಿ ಪರಿಶೀಲಿಸಲಾಗಿ ಅವ್ರಿಗೆ ಡಿಕಮ್ಮನವ್ರಿಗೆ ಒಂದು ಆಧಾರ್ ಕಾರ್ಡ್ ಇರಲಿಲ್ಲ, ಅಥವಾ ರೇಷನ್ ಕಾರ್ಡ್ ಇರಲಿಲ್ಲ, ವೋಟರ್ ಕಾರ್ಡು ಇರಲಿಲ್ಲ. ಯಾಕೆ ಅಂದರೆ ಈ ಹಿಂದೆ ರೇಷನ್ ಕಾರ್ಡ್ ಇತ್ತು, ಅವರು ಬಂಟ್ವಾಳದಲ್ಲಿ ವಾಸಿಸ್ತಿದ್ರು, ಅವರು ಮೃತರಾಗಿದ್ದರಿಂದ ಅವರ ಪತಿ. ಸೊ ಅವರು ಮೂಲ ಇವ್ರ ಊರಿಗೆ, ಸ್ವಂತ ಊರಿಗೆ ಬಂದಿರ್ತಾರೆ. ಅವ್ರಿಗೆ ಮಕ್ಕಳಿಲ್ಲದೆ ಇರೋ ಕಾರಣವಾಗಿ ಸೊ ಅವ್ರ ಅಣ್ಣನ ಮನೆ ಹತ್ರ ಮನೆಯಲ್ಲಿ ಇದ್ದರು ಇಷ್ಟು ದಿನಗಳ ಕಾಲ. ಈಗ ಪ್ರಸ್ತುತ ಸಪ್ರೇಟಾಗಿ ಬಂದು ಅವ್ರ ಅಣ್ಣನ ಮಕ್ಳಿಗೂ ಒಂದು ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಈ ರೀತಿಯ ಒಂದು ಪ್ರಸಂಗ ಆಗಿತ್ತು. ಅದು ಒಂದು ನಿಜವಾಗ್ಲೂ ಒಂದು ಬೇಜಾರಾಗುವಂಥದ್ದು ಪ್ರಸಂಗ ಅದು. ಸೊ ಈಗ ಅವ್ರಿಗೆ ಮೊನ್ನೆ ನಾವು ವಾಸ್ತವ್ಯ ಸರ್ಟಿಫಿಕೇಟ್ ಮಾಡಿಕೊಟ್ಟು, ಸೊ ಆಧಾರ್ ಮಾಡಬೇಕಂದ್ರೆ ವೋಟ್ರ್ ID ಬೇಕಾಗುತ್ತೆ. ಸೊ ಅದಕ್ಕೆ ವೋಟ್ರ್ IDಗೆ ನಾವು ಅಪ್ಲಿಕೇಶನ್ ಹಾಕಿಸಿ, ಸೊ ಈ ವಯಸ್ಸಲ್ಲಿ ಅವ್ರು ಇಂಥ ಕಷ್ಟ ಅನುಭವಿಸ್ತಿದ್ದಾರಂತ ನಿಮ್ಮ ಪ್ರಸಾರ ಏನು ಮಾಡಿದರೆ ಅದಕ್ಕೆ ಜಿಲ್ಲಾಧಿಕಾರಿಗಳನ್ನು ಸ್ಪಂದನೆ ಮಾಡಿ ನಮಗೆ ತುರ್ತಾಗಿ ಹೋಗ್ಲಿಕ್ಕೆ ಹೇಳಿ. ಸೊ ಅದೇ ರೀತಿ ವೋಟ್ರ್ ID ಇನ್ನು ಒಂದು 6 ಡೇಸಲ್ಲಿ ಅದು ನಂಬರ್ ಬರ್ಬೋದು ನಮಗೆ. ತದನಂತರ ಅವ್ರಿಗೆ ಆಧಾರ್ ಮಾಡಿಸಿ ಅದರಂತೆ ಪೆನ್ಷನ್ನ ಮಂಜೂರು ಮಾಡೋದಕ್ಕೆ ಕ್ರಮ ವಹಿಸ್ತೀವಿ ನಾವು. ಅದೇ ರೀತಿ ಅವರ ಒಂದು ಏನು ಸಹೋದರ ಇರ್ತಾರೆ ಪಕ್ಕದಲ್ಲೇ, ಅವ್ರ ಮನೆಯಲ್ಲಿ ಒಬ್ಬರು ಅವ್ರ ಮಗನಿಗೆ ಒಂದು ಕಣ್ಣು ಇದು ಪ್ರಾಬ್ಲಮ್ ಇರುತ್ತೆ, ಒಂದು ದೃಷ್ಟಿ ಇರಲ್ಲ. ಸೊ ಅವ್ರಿಗೂ ಈಗ ಡಿಸೆಬಿಲಿಟಿ ಸರ್ಟಿಫಿಕೇಟ್ ಮಾಡಿಸೋದಕ್ಕೆ ಇವತ್ತು Belthangady ಬರಬೇಕಾಗಿರೋದ್ರಿಂದ ದೃಷ್ಟಿದು I specialist ಇವತ್ತು ಅವ್ರನ್ನ Belthangady ಕರ್ಕೊಂಡು ಬಂದು ಅವ್ರದ್ದು ಡಿಸೆಬಿಲಿಟಿ ಸರ್ಟಿಫಿಕೇಟಿಗೆ ಮಾಡ್ಸೋಕ್ಕೆ ಒಂದು ಪ್ರಯತ್ನ ಮಾಡಿ, ನಮ್ಮದು ಉದ್ದೇಶ ಏನಂದರೆ ಸಪ್ರೇಟಾಗಿ ಇರೋದಲ್ಲ, ಒಟ್ಟಿಗೆ ಇರಬೇಕು ಇವರಿಬ್ಬರು ಅಂತ ಹೇಳಿ ಅವ್ರಿಗೇನು ಸರ್ಕಾರದಿಂದ ಸವಲತ್ತು ಬೇಕೋ ಅದನ್ನು ನಾವು ಮಾಡಿಕೊಡ್ತೀವಿ ಅಂತೇಳಿ ನನ್ನ ಎರಡು ಮಾತು.
ವರದಿ ಪ್ರಕಟಗೊಂಡ ತಕ್ಷಣ ಮೇಲಾಧಿಕಾರಿಗಳ ಸೂಚನೆಯಂತೆ ಡೀಕಮ್ಮ ಅಜ್ಜಿಯ ಮನೆಗೆ ಹೋಗಿ ಅಲ್ಲಿನ ಪರಿಸ್ಥಿತಿಗಳ ಬಗ್ಗೆ ವರದಿ ಪಡೆದು Belthangady ತಹಶೀಲ್ದಾರ್ಗೆ ನೀಡಿದ ಅಳದಂಗಡಿ ಗ್ರಾಮ ಆಡಳಿತಾಧಿಕಾರಿ ವಿಜೇತ್ ಬಿ ಅವರಲ್ಲಿ ಅಜ್ಜಿಯ ದಾಖಲೆಗಳ ಬಗ್ಗೆ ಕೇಳಿದಾಗ ಈಗಾಗಲೇ ವಾಸ್ತವ್ಯ ದೃಢೀಕರಣ ಪ್ರಮಾಣ ಪತ್ರ ನೀಡಿದ್ದು, ಉಳಿದ ದಾಖಲೆಗಳನ್ನು ಮಾಡಿಕೊಡುವಲ್ಲಿ ಮೇಲಾಧಿಕಾರಿಗಳ ಸೂಚನೆಯಂತೆ ಪ್ರಯತ್ನಿಸಲಾಗುವುದು ಎಂದರು.
ಮೊನ್ನೆ ನಾವು ನಮ್ಮ ನಮ್ಮೂರ ಸುದ್ದಿ ಮತ್ತು ಮಹಾ ಎಕ್ಸ್ಪ್ರೆಸ್ಸಲ್ಲಿ ಮಾಧ್ಯಮದಲ್ಲಿ ಬಂದ ವರದಿಯ ಪ್ರಕಾರ ನಾವು ಅಂದಾಜು ಸುಮಾರು ಒಂದು 12 ಗಂಟೆ ಹೊತ್ತಿಗೆ ನಾವು ಅದನ್ನು ಮಾಧ್ಯಮದಲ್ಲಿ ತಿಳ್ಕೊಂಡೆವು. ಈ ಬಗ್ಗೆ ನಮ್ಮ ಮಾನ್ಯ ತಹಶೀಲ್ದಾರ್ Belthangady ಅವರ ಆದೇಶದ ಮೇರೆಗೆ, ಮೌಖಿಕ ಆದೇಶದ ಮೇರೆಗೆ ನಾನು ಮತ್ತು ನಮ್ಮ ಗ್ರಾಮ ಸಹಾಯಕರು ಸ್ಥಳಕ್ಕೆ ಭೇಟಿ ನೀಡಿದೆವು. ಆಗ ನಮ್ಮ ಸ್ಥಳದಲ್ಲಿ ಇವರು ನಮ್ಮ ಗ್ರಾಮ ಪಂಚಾಯತಿದು ಸದಸ್ಯರಾದ ಪ್ರವೀಣ್ ಅವರು ಇದ್ದರು. ನಾವು ಒಟ್ಟಿಗೆ ಅವ್ರ ಹತ್ರ ಹೋಗಿ ಏನಂತ ನಮ್ಮ ಡಿಕಮ್ಮ ಜೊತೆ ವಿಚಾರಿಸಿದಾಗ ಅವರು ತಮ್ಮ ಅಳಲನ್ನು ತೋಡಿಕೊಂಡ್ರು. ಏನಂದರೆ ಅವರಿಗೆ ಈ ಜಾಗದ ರೆಕಾರ್ಡ್ ಆಗಲಿ ಅಥವಾ ಆಧಾರ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಮತ್ತು ಮುಂದಿನ ಎಂಥದ್ದು ಸವಲತ್ತು ಸಿಗುವಂಥ ದಾಖಲೆ ಯಾವುದೂ ಅವ್ರ ಹತ್ರ ಇರಲಿಲ್ಲ. ಈ ಬಗ್ಗೆ ನಾವು ಅವ್ರ ಹತ್ರ ಪರಿಶೀಲಿಸಿದಾಗ ಅವ್ರ ಹತ್ರ ಯಾವುದೂ ಇರಲಿಲ್ಲ. ಹಾಗೆ ಅವರು ಬಂದು ಇಲ್ಲಿ ಒಂದು 10ರಿಂದ 15 ವರ್ಷ ಆಗಿದೆ ಇಲ್ಲಿ ವಾಸ್ತವ್ಯ ಇದ್ದು. ಹಾಗೆ ನಾವು ಅವರಿಗೆ ಒಂದು ಮೊದಲನೇ ಹಂತದಲ್ಲಿ ಮಾನ್ಯ ತಹಸೀಲ್ದಾರ್ ತಿಳಿಸಿದ ಹಾಗೆ ವಾಸ್ತವ ದೃಢೀಕರಣ ಪತ್ರ ಮಾಡಬೇಕಂತೇಳಿ ನಾವು ಅವರ ಫೈಲೆಲ್ಲ ರೆಡಿ ಮಾಡಿ ವಾಸ್ತವ ದೃಢೀಕರಣ ಪತ್ರವನ್ನು ಈಗ ಮೊನ್ನೆ ನಾವು ಶುಕ್ರವಾರ ಮಾನ್ಯ ತಹಶೀಲ್ದಾರ್ ಸಮ್ಮುಖದಲ್ಲಿ ಅವರಿಗೆ ಹಸ್ತಾಂತರ ಮಾಡಿದ್ದೇವೆ. ಈಗ ಮುಂದಿನ ಹಂತದಲ್ಲಿ ಅವರಿಗೆ ವಾಸ್ತು ದೃಢೀಕರಣ ಆದ ನಂತರ ಆಧಾರ್ ಕಾರ್ಡ್ನ ಅವಶ್ಯಕತೆ ಇದೆ. ಆಧಾರ್ ಕಾರ್ಡನ್ನು ನಾವು ಈಗ ವೋಟರ್ ID ಇದ್ದು ನಾವು ಅವರದ್ದು ಡಾಕ್ಯುಮೆಂಟಲ್ಲಿ ತಗೊಂಡು ವೆಬ್ ಲಾಗಿನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಇನ್ನು ಒಂದು 10 ದಿವಸದಲ್ಲಿ ಅವರಿಗೆ ವೋಟರ್ ID ಸಿಗ್ತದೆ. ಅದಾದ ನಂತರ ಅವರಿಗೆ ನಾವು ಆಧಾರ್ ಕಾರ್ಡನ್ನು ಸಹ ಮುಂದಿನ ಹಂತದಲ್ಲಿ Belthangady ಯಲ್ಲಿ ನಮ್ಮ ಆಧಾರ್ ಸೆಂಟರಲ್ಲಿ ಹೋಗಿ ಆಧಾರ್ ಕಾರ್ಡನ್ನು ವಿತರಿಸ್ತೇವೆ. ಬಳಿಕ ನಂತರ ಪ್ರೊಸೀಜರ್ ಅವರಿಗೆ ಇನ್ನು ಅವರಿಗೆ ಏನಾದರೂ ಗೌರ್ಮೆಂಟಿಂದ ಸವಲತ್ತು ಅಂದರೆ ಪಿಂಚಣಿ ಈಗ ಬರ್ತಿಲ್ಲ ಅವರಿಗೆ, ಯಾಕಂದರೆ ದಾಖಲೆ ಇಲ್ಲದೆ ಯಾವುದು ಪಿಂಚಣಿ ಸಿಗುವುದಿಲ್ಲ ನಮ್ಮ ಇಲಾಖೆಯಲ್ಲಿ. ನೆಕ್ಸ್ಟ್ ಅವರಿಗೆ ನಾವು ಪಿಂಚಣಿಯನ್ನು ಸಹ ಮಾಡಿಕೊಡಿದ್ದೀವಿ.
ಇನ್ನೊಂದು ಏನಂತ ಹೇಳಿದರೆ, ಒಂದು ವರದಿ ಪ್ರಸಾರವಾದ ಬಳಿಕ ಅವರಿಗೆ ಶೌಚಾಲಯ ಇರ್ಬೋದು, ಒಂದು ಸಂಘ ಸಂಸ್ಥೆ ಮಾಡಿಕೊಟ್ರು, ಆಮೇಲೆ ಸೋಲಾರ್ ವ್ಯವಸ್ಥೆ ಮಾಡಿಕೊಟ್ರು, ಅಂದರೆ ತಾತ್ಕಾಲಿಕ ವ್ಯವಸ್ಥೆಯನ್ನು ಒಂದು ಮಾಡಿಕೊಟ್ಟಿದ್ದಾರೆ. ಅಂದರೆ ಈ ಒಂದು ವರದಿಯನ್ನು ನೋಡಿ.
ಹೌದು, ಈಗ ನಾವು ಹೋದ ಬೆನ್ನಲ್ಲಿ ಮಾಧ್ಯಮದ್ದು ಈಗ ಎಷ್ಟು ಪ್ರಸಾರ ಆಯಿತು, ಅದು ತುಂಬ ವೈರಲ್ ಆಗಿ ಎಲ್ಲ ಜನಗಳಿಗೆ ತಲುಪಿದೆ. ಈಗ ದಾನಿಗಳು ಬಂದು ಅವರಿಗೆ ಮೂಲಭೂತ ಅಂದರೆ ರೇಷನ್ಗಾಗಲಿ, ಅಕ್ಕಿ ಆಗಲಿ, ಅಥವಾ ಅವರಿಗೆ ಮನೆಗೆ ಒಂದು ಲೈಟ್ನ ವ್ಯವಸ್ಥೆ, ನಂತರ ಅವರಿಗೆ ಒಂದು ಶೌಚಾಲಯ ಇರಲಿಲ್ಲ, ಅಂದರೆ ಶೌಚಾಲಯ ಅವರಿಗೆ ವ್ಯವಸ್ಥೆ ಇರಲಿಲ್ಲ, ಅದನ್ನು ಈಗ ಮಾಡಿಕೊಟ್ಟಿದ್ದಾರೆ. ಹಾಗೆ ಊರಿನವರಿಗೆ ನಾವು ಮಾಧ್ಯಮ ಮುಖಾಂತರ ಒಂದು ಕೃತಜ್ಞತೆ ಸಲ್ಲಿಸ್ತೇವೆ.
ಅಂದರೆ ಇಷ್ಟು ವರ್ಷ ಇದ್ದರೂ ಯಾರಿಗೆ ಗಮನಕ್ಕೆ ಬಂದಿರಲಿಲ್ಲ, ಯಾಕಂತ ಹೇಳಿದರೆ ಅವರು ಒಬ್ಬಂಟಿಯಾಗಿದ್ದರು, ಅದೇ ಕಾರಣ ಇರ್ಬೋದು ಅಂತ ಹೇಳಿ
ಹೌದು, ಇರ್ಬೋದು. ಯಾಕಂದರೆ ಸ್ವಲ್ಪ ಅವರಿಗೆ ಪಾಪ ವಿದ್ಯಾಭ್ಯಾಸ ಇಲ್ಲ, ಮಾಹಿತಿ ಕೊರತೆ ಇದೆ.
ಈ ಜಾಗ.
ಈಗ ಸ್ಥಳೀಯರು ಅವರಿಗೆ ಸ್ವಲ್ಪ ಯಾರು ಅಲ್ಲಿ ಅವ್ರ ಹತ್ರ ಹೋಗ್ತಿರ್ಲಿಲ್ಲ, ಅಂದರೆ ಒಂದು ನೋಡಲಿಕ್ಕೆ ಅಂತ ಅವರು ಮೂಲಭೂತ ಸೌಕರ್ಯ ಇರ್ಬೋದು ಅಂದ್ಕೊಂಡಿದ್ರು. ಆದರೆ ಅಲ್ಲಿ ಹತ್ರ ಹೋದಾಗ ಗೊತ್ತಾಗ್ತದೆ ಅವರಿಗೆ ಏನೋ ಅವ್ರ ಹತ್ರ ಇಲ್ಲ, ಕಾರ್ಡ್ ಇಲ್ಲ, ಅಥವಾ ಅವರಿಗೇನೋ ಪಿಂಚಣಿ ಸಿಗ್ತಿರ್ಲಿಲ್ಲ ಅಂತ. ಈಗ ಸ್ಥಳೀಯರ ಸಹಕಾರದಿಂದ ಮತ್ತು ಮಾಧ್ಯಮದವರ ಸಹಕಾರದಿಂದ ಅವರಿಗೆ ಅದೀಗ ದೊರಕಿದಂತಾಗಿದೆ.
ಈಗ ಮನೆಯವರು ಅವರು ಡಿಕಮ್ಮಾಜಿ ಕೂಡ ಮಾತಾಡಿದ್ರು, ಏನಂತ ಹೇಳಿದ್ರೆ ನಮಗೆ ಸಹಕಾರ ಮಾಡಿದ ತಹಸೀಲ್ದಾರ್ ಇರ್ಬೋದು, VA ಇರ್ಬೋದು, ಅವರಿಗೆ ನಾನು ಯಾವತ್ತೂ ಕೃತಜ್ಞತೆ ಸಲ್ಲಿಸ್ತೇನೆ ಅಂತ ಹೇಳಿದ್ರು. ಯಾಕಂದರೆ ಮೊದಲದು ನಿಮ್ಮಿಂದಾಗಿ ಒಂದು ಫೆಸಿಲಿಟಿ ಒಂದು ಭಾಗ್ಯ ಸಿಕ್ತು ಅಂತ.
ಹೌದೌದು, ಈಗ ನಾವು ತಹಶೀಲ್ದಾರ್, ನಮ್ಮದು RI, ನಮ್ಮ ಗ್ರಾಮ ಸಹಾಯಕರು ಮತ್ತು ಊರವರ ಸಹಕಾರ ಎಲ್ಲದಿಂದ, ಮತ್ತು ನಮ್ಮ DC ಅವರು ಈಗ ಅವರಿಗೆ ಈಗ ನಮ್ಮ ಹೊಸ DC ಅವರು ಬಂದಿದ್ದಾರೆ, ಅವರು ಅವರಿಗೆ ಖುದ್ದಾಗಿ ಕಾಲ್ ಮಾಡಿ ನಿಮಗೆ ಏನೆಲ್ಲ ಸಮಸ್ಯೆ ಇದೆ ಅಥವಾ ಏನಾದರೂ ಕೊರತೆ ಇದೆ ಎಲ್ಲವನ್ನು ನಾವು ನಮ್ಮ ಅಧಿಕಾರಿಗಳ ಮುಂದೆ ಚರ್ಚಿಸಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ ಪ್ರಕಾರ ಅವರ ಆದೇಶದ ಪ್ರಕಾರ ಸಹ ನಾವು ಅವರಿಗೆ ತಲುಪಿಸಿದ್ದೇವೆ ಈಗ.
ಇನ್ನು ಸ್ಥಳೀಯರಾದ ಸಂತೋಷ್ ಅವರು ಮಾತನಾಡಿ, ಮಾಧ್ಯಮ ಏನೆಲ್ಲ ಮಾಡಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದೀರಿ ಎಂದು ಮೆಚ್ಚುಗೆ ವ್ಯಕ್ತಪಡಿಸುತ್ತಾ, ಮೊದಲು ಸ್ಥಳಕ್ಕೆ ತೆರಳಿ ವರದಿಯನ್ನು ಪ್ರಕಟಿಸಿದ ನಮ್ಮೂರ ಸುದ್ದಿ ಮತ್ತು ಮಹಾ ಎಕ್ಸ್ಪ್ರೆಸ್ಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ರು.
ಒಂದು ಮೊದಲನೇದಾಗಿ ಮಾಧ್ಯಮದ ಮಿತ್ರರಿಗೆ ಅಭೂತಪೂರ್ವ ಧನ್ಯವಾದವನ್ನು ಅರ್ಪಿಸ್ತೇನೆ. ಯಾಕಂತ ಹೇಳಿದರೆ ಮಾಧ್ಯಮ ಏನೆಲ್ಲ ಮಾಡ್ಬೋದು ಅಂತೇಳಿ ಮೊದಲು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಈಗ ಒಂದು ಅಜ್ಜಿಗೆ ಏನಿಲ್ಲದ ಕಾರಣದಿಂದ ಅಜ್ಜಿಗೆ ಇಷ್ಟೆಲ್ಲ ಸಹಕಾರ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮೊನ್ನೆ ನೀವೊಂದು ಮಾಧ್ಯಮ ಇದರಲ್ಲಿ ಪ್ರಸಾರ ಆದಾಗ ಆವಾಗ ಏನಾಯಿತು ಅಂತ ಹೇಳುವಂಥದ್ದು ವಿಚಾರ ಎಲ್ಲರಿಗೂ ಈಗ ಕಾಣಿಸ್ತುಂಟು. ನಾವೇನು ಹೇಳಬೇಕಂತೇನಿಲ್ಲ ಮಾಧ್ಯಮದ ಮುಖಾಂತರ, ಅಂದರೆ ಎಲ್ಲರಿಗೂ ಕಾಣಿಸ್ತುಂಟು ಇಲ್ಲಿ ಈಗ ಯಾವ ರೀತಿ ಇದೆ, ಯಾವ ರೀತಿ ಬದಲಾವಣೆ ಆಗಿದೆ, ಮೊನ್ನೆ ನೀವು ಬರುವಾಗ ಯಾವ ರೀತಿ ಇತ್ತು, ಈಗ ನೋಡುವಾಗ ಯಾವ ರೀತಿ ಇದೆ, ಎಲ್ಲದು ಮಾಧ್ಯಮದ ಮುಖಾಂತರ ಏನೆಲ್ಲ ಆಗ್ಬೋದು ಅಂತೇಳಿ ಈಗ ನಮ್ಮೂರ ಸುದ್ದಿ, ಅದೇ ರೀತಿಯಾಗಿ ಮಹಾ ಎಕ್ಸ್ಪ್ರೆಸ್ ಇವರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಾಧ್ಯಮದಲ್ಲಿ ಪ್ರಸಾರದ ಮಾರನೇ ದಿನವೇ ನಮ್ಮ VA ಆಗಿರ್ಬೋದು, ಅದೇ ರೀತಿಯಾಗಿ ತಹಶೀಲ್ದಾರ್ ಆಗಿರ್ಬೋದು, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರು ಪ್ರವೀಣರಾಗಿರ್ಬೋದು, ಅದೇ ರೀತಿ ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ಬಂದು ಸಹಕಾರ ಮಾಡಿ ನಮಗೆ ಇಷ್ಟೆಲ್ಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮೊಂದು ರಾಮಸೇನೆ ಅಂತ ಉಂಟು ಇಲ್ಲಿ ನಮ್ಮ ಸ್ಥಳೀಯವಾಗಿ, ಅದರ ಅಧ್ಯಕ್ಷರು ಆನಂದ್ ಅಂತ ಇದ್ದಾರೆ, ಆನಂದ ಪೂಜಾರಿ ಪಿಲ್ಯ ಅವರು ಒಂದು ಟಾಯ್ಲೆಟ್ ಎಲ್ಲ ಮಾಡಿಕೊಟ್ಟಿದ್ದಾರೆ ಅವರಿಗೆ ಅಜ್ಜಿಗೆ. ಅದೇ ರೀತಿಯಾಗಿ ನಾವು ಜನಸ್ನೇಹಿ ಬಳಗದವರು ನಮ್ಮ ಬೇಕಾದಂಥ ಚಿಕ್ಕ ಚಿಕ್ಕ ಪುಟ್ಟ, ನಮ್ಮಲ್ಲಿ ದೊಡ್ಡ ಇದಿಲ್ಲ, ಚಿಕ್ಕ ಪುಟ್ಟ ಕೆಲಸಗಳನ್ನು ನಾವು ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ನಮಗೆ ಸೋಲಾರ್ ಪ್ಯಾನಲಲ್ಲಿ ರಸ್ತೆಯಲ್ಲಿತ್ತು, ತಹಶೀಲ್ದಾರ್ ಮತ್ತು VA ಹೇಳಿದ ಪ್ರಕಾರವಾಗಿ ಆ ಸೋಲಾರ್ ಅಂತಂದು ಅಜ್ಜಿಯ ಮನೆ ಮುಂದೆ ಹಾಕಿಕೊಟ್ಟಿತ್ತು ತಾತ್ಕಾಲಿಕವಾಗಿ. ಅದೇ ರೀತಿಯಾಗಿ ಅಜ್ಜಿಗೆ ಬೇಕಾದಂಥ ಆಹಾರ ಇಲಾಖೆಯಿಂದ, ಮುಖ್ಯವಾಗಿ ಒಂದು ಆಹಾರ ಇಲಾಖೆಯಲ್ಲಿ ಅವರಿಗೆ ಒಂದು ರೇಷನ್ ಕಾರ್ಡ್ ಇಲ್ಲ, ಆಹಾರ ಇಲಾಖೆಯಿಂದ ಒಂದು 20 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. ಮೊನ್ನೆ ಸೊಸೈಟಿಯಲ್ಲಿ ನಮ್ಮನ್ನು ಕರೆದು ಅಲ್ಲಿಗೆ ಒಂದು 20 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ತಹಶೀಲ್ದಾರ್ ಬಂದಿದ್ದರು, ಅವರು ಅವರಿಗೊಂದು ಆಹಾರ ಕಿಟ್ಟನ್ನು ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬಾಕಿ ಉಳಿದ ಸಂಘ ಸಂಸ್ಥೆಗಳು ಅವರಿಗೆ ಆಹಾರ ಕಿಟ್ಟನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಜ್ಜಿಗೆ ಬೇಕಾದಂಥ ಎಲ್ಲ ದಾಖಲೆಗಳನ್ನು ನಮ್ಮ ತಹಶೀಲ್ದಾರರು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ, ಮತ್ತು VA ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇನ್ನು ಮುಂದೆ ಅಜ್ಜಿಗೊಂದು ನಮ್ಮ ಒಂದು ಇನ್ನೊಂದು ಬೇಡಿಕೆ ಏನಂತ ಹೇಳಿದರೆ, ಅಜ್ಜಿಗೊಂದು ಹೊಸ ಮನೆಯ ಕನಸು, ಅಜ್ಜಿಗೊಂದು ಅದರಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಕೂರಬೇಕಂತ ಹೇಳುವಂಥ ಒಂದು ನಮ್ಮದೊಂದು ಆಸೆ. ಅಂದರೆ ಇಷ್ಟೆಲ್ಲ ಮಾಡಿಕೊಟ್ಟಿದ್ದಾರೆ, ಇನ್ನು ಅದೊಂದು ಮಾಡಿಕೊಡ್ಬೇಕಂತೇಳಿ ನಮ್ಮದೊಂದು ಆಸೆ ಇದೆ. ಅದೇ ರೀತಿಯಾಗಿ ನಮ್ಮ DC sir, ಮುಖ್ಯವಾಗಿ ಹೇಳಬೇಕಂದ್ರೆ DC sir ತಕ್ಷಣವಾಗಿ ಒಂದು ಅದಕ್ಕೊಂದು ಸ್ಪಂದನೆ ಮಾಡಿ ಎಲ್ಲ ರೀತಿಯಲ್ಲಿ ಕರೆ ಮಾಡಿ ಅದಕ್ಕೆ ಬೇಕಾದಂಥ ಎಲ್ಲ ದಾಖಲೆಗಳನ್ನು ಇದು ಮಾಡಿಕೊಂಡು ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಅವರು ತಕ್ಷಣವಾಗಿ ತಹಶೀಲ್ದಾರ್ಗೆ ಹೇಳಿ ಅವರನ್ನು ಇಲ್ಲಿಗೆ ಬರೆಸಿ ಎಲ್ಲ ವ್ಯವಸ್ಥೆಗಳನ್ನು ವಾಸ್ತವ್ಯ ಸರ್ಟಿಫಿಕೇಟ್ ಸಮೇತ ಮೊನ್ನೆ ಕೊಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ಎಲ್ಲರೂ ನಮಗೆ ಇಷ್ಟೆಲ್ಲ ಮಾಧ್ಯಮದವರು ಬಂದು ನಮಗೆ ಇಷ್ಟೆಲ್ಲ ಪ್ರಯತ್ನ ಮಾಡಿದ್ದೀರಿ. ಇನ್ನು ಮುಂದೆ ಸಮೇತವಾಗಿ ಈ ಅಜ್ಜಿಯ ಮನೆ ಆಗೋ ತನಕ ಅದ್ರ ಮುಂದೆನೂ ಅಜ್ಜಿಗೆ ಬೇಕಾದಂಥ ಎಲ್ಲ ಒಂದು ಸಹಕಾರವನ್ನು ಮಾಧ್ಯಮ ಮಿತ್ರರು ಕೊಡಬೇಕಂತೇಳಿ ಕೇಳ್ಕೊಳ್ತಿದ್ದೇನೆ.
ಇನ್ನೊಂದು ಏನಂತ ಹೇಳಿದ್ರೆ, ಪ್ರಪ್ರಥಮವಾಗಿ ಅವರಿಗೆ ಏನು ಕೊಟ್ಟರು ವಾಸ್ತವ್ಯ ಸರ್ಟಿಫಿಕೇಟ್ ಅನ್ನು ಕೊಟ್ಟರು?
ಪ್ರಪ್ರಥಮವಾಗಿ ಬಂದ ದಿವಸ ವಾಸ್ತವ VA ಬಂದಾಗ ಎಲ್ಲ ಮಾಹಿತಿಯನ್ನು ಪಡ್ಕೊಂಡು ಹೋಗಿದ್ರು. ಇಲ್ಲಿಂದ ಅವರ ಹಳೆಯ ಅಲ್ಲಿದು ರೇಷನ್ ಕಾರ್ಡ್ ಇತ್ತು, ಅಲ್ಲಿದು ಬಂಟ್ವಾಳದ್ದು, ಅದು ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ವೋಟರ್ ID ಇತ್ತು ಅವ್ರದ್ದು, ಅದನ್ನೆಲ್ಲ ತಗೊಂಡೋಗಿ ಮಾರನೇ ದಿವಸ ಬರುವಾಗ, ಮಾರನೇ ದಿವಸ ಅದಕ್ಕಿಂತ ಮೊದಲು ತಹಶೀಲ್ದಾರ್ ಬರೋಕ್ಕಿಂತ ಮೊದಲು ಮನೆಗಾರರು ಮತ್ತು VA ಎರಡನೇ ಸಲ ಬಂದು ಹೋದರು. ಮೂರನೇ ಸಲಿಯಾಗಿ ತಹಶೀಲ್ದಾರ್ ಬಂದು ಇಲ್ಲಿ ತಹಶೀಲ್ದಾರ್ ಮೊದಲನೇದಾಗಿ ಅವರಿಗೆ ವಾಸ್ತವ ಸರ್ಟಿಫಿಕೇಟ್, ಅದೇ ರೀತಿಯಾಗಿ ಆಹಾರ ಕಿಟ್ಟನ್ನು ಕೊಟ್ಟೋಗಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಆಧಾರ್ ಕಾರ್ಡ್ ಮಾಡಲಿಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ, ಕಷ್ಟ. ಅದರಿಂದಾಗಿ ಬಯೋಮೆಟ್ರಿಕನ್ನು ಸಾಧಾರಣ ಇಲ್ಲಿಗೆ ತರಿಸಲಿಕ್ಕೆ ಆಗುತ್ತೆ ಅಂತ ಹೇಳಿದರೆ ಇಲ್ಲಿಗೆ ತರಿಸಿ ನಾವು ಅದನ್ನು ಮಾಡಿ ಕೊಟ್ಟು ಹೋಗ್ತೇವೆ ಅಂತ ಅಷ್ಟು ಒಳ್ಳೆ ಭರವಸೆಯನ್ನು ಕೊಟ್ಟೋಗಿದ್ದಾರೆ.
ಅಷ್ಟು ವರ್ಷ ಇದ್ದರೂ ಕೂಡ ಇವರ ಬಗ್ಗೆ ಅಲ್ಲಂದ್ರೆ ರಸ್ತೆ ಪಕ್ಕದಲ್ಲೇ ಉಂಟು.
ಹೌದು.
ಜನಪ್ರತಿನಿಧಿಗಳಾಗಲಿ ಯಾವುದೇ ಅಧಿಕಾರಿಗಳು ಇವರ ಬಗ್ಗೆ ಗಮನ ಹರಿಸಿದ್ದಾರೆ. ಆದರೆ ಒಂದೇ ಒಂದು ವರದಿಯಿಂದ ಒಂದೇ ದಿನದಲ್ಲಿ ಬದಲಾವಣೆ ಕಂಡಿದೆ. ಅದು ಯಾವ ರೀತಿ ಖುಷಿ ತರ್ತದೆ ನಿಮಗೆ?
ನಮಗೆ ಅಂತ ಹೇಳಿದರೆ ಅದನ್ನು ನಾವು ಇಷ್ಟರ ಮಟ್ಟಿಗೆ ಆಗ್ತದೆ ಅಂತೇಳಿ ನಮಗೆ ಗೊತ್ತೇ ಇಲ್ಲ. ನಾವೊಂದು ಯಾರೂ ಇಲ್ಲದಿರುವಾಗ ನಾವೊಂದು ಮಾಧ್ಯಮದ ಹತ್ರ ಹೋಗಲೇಬೇಕಾಗ್ತದೆ. ಯಾವುದೇ ಒಂದು ಬದಲಾವಣೆ ಬರಬೇಕಾದ್ರೆ ಅದಕ್ಕೆ ಮಾಧ್ಯಮ ಕಾರಣ, ಅದಕ್ಕೆ ಜನಪ್ರತಿನಿಧಿಗಳ ಕಾರಣ. ಅದನ್ನೆಲ್ಲ ಮಾಡಿಕೊಡಬೇಕು ನಮಗೆ. ನಮ್ಮ ಬಾಕಿ ಉಳಿದ ಜನಪ್ರತಿನಿಧಿಗಳು ಬಂದು ಇನ್ನೂ ಸಹ ಅಜ್ಜಿಗೆ ಬೇಕಾದಂಥ ಎಲ್ಲ ಮಟ್ಟದ ಒಂದು ನಮ್ಮ ಶಾಸಕರಾಗಿರ್ಬೋದು ಅಥವಾ ಬಾಕಿ ಇದ್ದವರಾಗಿರ್ಬೋದು ಎಲ್ಲ ಬಂದು ಇಲ್ಲಿಗೆ ನಮಗೆ ಸಹಕಾರ ಮಾಡಿಕೊಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತಿದ್ದೇವೆ.
ಪ್ರಪ್ರಥಮವಾಗಿ ಯಾವ ರೀತಿ ನಿಮಗೆ ಸಂತೋಷ ಕಾಣ್ತದೆ? ಯಾಕಂದ್ರೆ ಪ್ರಪ್ರಥಮವಾಗಿ ನಿಮಗೆ ಒಂದು ಧನ್ಯವಾದ ಎಲ್ಲರೂ ಹೇಳ್ಬೇಕು.
ನಮಗೆ
ಯಾಕಂತ ಹೇಳಿದ್ರೆ ಇದಕ್ಕೆಲ್ಲ ಮೂಲ ಕಾರಣ ನೀವು ಸಂತೋಷ ಅವರೇ.
ಜನಸ್ನೇಹಿ ಬಳಗ, ನಾನಲ್ಲ, ಜನಸ್ನೇಹಿ ಬಳಗ ನಮ್ಮೊಂದು ತಂಡನೇ ಇದೆ.
ಹೌದು,
ಅದಕ್ಕಾಗಿ
ಆದರೂ ನೀವು ನಿಮ್ಮ ಒಂದು ಏನು ಒಂದು ಸಹಕಾರ ಅತ್ಯಮೂಲ್ಯವಾಗಿತ್ತು ಇಲ್ಲಿ ಅಜ್ಜಿಗೆ. ಆದ್ರಿಂದಾಗಿ ನೀವು ಒಂದು ಮುಂದೆ ಬಂದಿದ್ದೀರಿ ನೀವು.
ಹೌದು.
ಯಾವ ರೀತಿ ಸಂತೋಷ ಕಾಣ್ತದೆ ಈ ಅಜ್ಜಿಗೊಂದು ನೀವು ಸಹಕಾರ ಮಾಡಿ? ಅಂದ್ರೆ ಯಾವ ಎಲ್ಲವನ್ನು ಮೀರಿ ನೀವು ಸಹಕಾರ ಮಾಡಿದ್ರಿ, ಹೌದಲ್ಲ ಹೇಳಿ?
ಹೌದು ಹೌದು. ನಾವು ಅಜ್ಜಿಗೆ ಸಹಕಾರ ಮಾಡಿದಂತ ಹೇಳಿದ್ರೆ ಇದಕ್ಕಿಂತ ಮೊದಲು ಒಂದು 2 ಕಡೆ ಕೆಲಸ ಮಾಡಿ ಕೊಟ್ಟಿದ್ದೇವೆ ನಾವು ಜನಸ್ನೇಹಿ ಬಳಗದ ವತಿಯಿಂದ. ಅದರಿಂದಾಗಿ ಇದು ಮೂರನೇ ಕೆಲಸ ನಮ್ಮದು ಅಜ್ಜಿಗೊಂದು ಮಾಡಿ ಕೊಡಬೇಕಂತ ಹೇಳುವಂಥ ವಿಚಾರದಲ್ಲಿ. ಅದರಿಂದಾಗಿ ಇಷ್ಟು ಚಂದ ಇಷ್ಟು ಬೇಗ ಆಗಿದೆ ಅಂತ ಹೇಳುವಂಥದ್ದು ನಾನು ಇಷ್ಟು ಆಲೋಚನೆ ಮಾಡಲಿಲ್ಲ. ಒಂದು 6 ತಿಂಗಳು 7 ತಿಂಗಳು ಆಗ್ಬೋದು. ಮುಂದಿನ ಮಳೆಗಾಲಕ್ಕಾದರೂ ಅಜ್ಜಿಗೊಂದು ಚಂದ ಸೂರು ಮಾಡಿ ಕೊಡ್ಬೋದು ಅಂತ ಒಂದು ಆಲೋಚನೆ ಇತ್ತು ನಮ್ಮದು. ಆದರೆ ಇಷ್ಟು ಬೇಗ ಎಲ್ಲ ವಿಚಾರಗಳು ಆಗ್ತಾ ಉಂಟು. ಅಧಿಕಾರಿಗಳ ಕಾರ್ಯದ ಬಗ್ಗೆ ಹೇಳೋದಂತ ಹೇಳಿದರೆ ಅದು ಹೇಳಲಿಕ್ಕಿಲ್ಲ, ಅಷ್ಟು ಒಳ್ಳೆ ನಮ್ಮ ತಹಶೀಲ್ದಾರ್ ಅಷ್ಟು ಒಳ್ಳೆಯದಾಗಿದ್ದಾರೆ. ಈಗ ನೋಡಿ, ಅವ್ರಿಗೆ ಗೊತ್ತಾಗಿ ತಕ್ಷಣವಾಗಿ ಮಾರನೇ ದಿವಸ ಇಲ್ಲಿಗೆ ಅವರ ಎಲ್ಲ ಕೆಲಸವನ್ನು ಬಿಟ್ಟು ಬಾಕಿ ಎಲ್ಲ ಕಾರ್ಯಕ್ರಮವನ್ನು ಬಿಟ್ಟು ಅವರು ಇಲ್ಲಿಗೆ ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ VA ಅಷ್ಟು ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಮಾಡಿ ಎಲ್ಲ ರೀತಿಯಲ್ಲಿ ಅವರಿಗೆ ತಕ್ಷಣವಾಗಿ ಅವರು ಮಾಡಿದಂಥ ಕೆಲಸಕ್ಕೆ ನಾವು ಅವರಿಗೆ ಧನ್ಯವಾದವನ್ನು ತಿಳಿಸಬೇಕು. ಯಾಕಂತ ಹೇಳಿದರೆ ತಕ್ಷಣವಾಗಿ ಬಂದಿದ್ದಾರೆ ಇಲ್ಲಿಗೆ. ಒಂದು ಮಾಧ್ಯಮದ ಮುಖಾಂತರ ಇಲ್ಲಿ ನೋಡಿ ನಮ್ಮನ್ನೆಲ್ಲ ಇದು ಕಾಂಟ್ಯಾಕ್ಟ್ ಮಾಡಿ ಪಂಚಾಯತಿಯಲ್ಲಿ ಬಂದು ಪಂಚಾಯತಿಯಿಂದ ಇಲ್ಲಿಗೆಲ್ಲ ಬಂದು ಅಷ್ಟು ಅಂದರೆ ಅದು ಹೇಳಲಿಕ್ಕಿಲ್ಲ, ಒಂದು ನ್ಯೂಸಿಗಿಂತಲೂ ವೇಗವಾಗಿ ಬಂದಿದ್ದಾರೆ ಅಂತ ಹೇಳ್ಬೋದು ಅವರಿಗೆ.
ಯಾಕಂತ ಹೇಳಿದ್ರೆ ಬೆಳಿಗ್ಗೆ ವರದಿ ಪ್ರಸಾರ ಇದೆ, 12ವರೆಗೆ VA ಇಲ್ಲಿ ಇರ್ತಾರೆ.
ಹೌದು ಹೌದು, 12ವರೆಗೆ ಇಲ್ಲಿ VA ಬಂದಿದ್ದಾರೆ.
ಎಲ್ಲವನ್ನು ವರದಿಯನ್ನು ತರಿಸಿಕೊಂಡು ಮಾಹಿತಿಯನ್ನು ತಹಸೀಲ್ದಾರಿಗೆ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು.
DC ಅವರ ರಿಯಾಕ್ಷನ್ ಹೇಗಿತ್ತು ಅಂತ?
ತುಂಬ ಚೆನ್ನಾಗಿತ್ತು. ನಮ್ಮ ಮೊದಲಿನ DC ಅದೇ ಥರ, ಈಗಿನ DC ಅದೇ ಥರ. ನಮ್ಮ ದಕ್ಷಿಣ ಕನ್ನಡಕ್ಕೆ ಒಳ್ಳೊಳ್ಳೆ DCಯನ್ನು ಕೊಟ್ಟಿದ್ದಾರೆ ಗೌರ್ಮೆಂಟ್. ನಮಗೆ ಅದು ಭಾರಿ ಖುಷಿ ಆಗ್ತದೆ ಇಲ್ಲಿಗೆ.
ಮುಖ್ಯವಾಗಿ ಹಲವು ವರ್ಷಗಳ ಕಾಲ ಕಷ್ಟದ ಜೀವನವನ್ನು ನಡೆಸಿದ ಅಜ್ಜಿ ಟೀಕಮ್ಮ ಅವರಿಗೆ ಮೂಲಭೂತ ಸೌಲಭ್ಯ ದೊರಕಿಸಿಕೊಡುವ ಕಾರ್ಯಕ್ಕೆ ಚಾಲನೆ ಸಿಕ್ಕಿದ್ದು, ಈ ಬಗ್ಗೆ ಅವರನ್ನು ಮಾತನಾಡಿಸಿದಾಗ ಇನ್ನು ನನಗೆ ಒಂದು ಮನೆಯನ್ನು ಮಾಡಿಕೊಟ್ರೆ ಸಾಕು ಎಂದು ಮನೆಯ ಬೇಡಿಕೆಯನ್ನು ಮುಂದಿಟ್ರು.
ಎಂಕ್ಲೆ ಎಂಕ್ ಕಕ್ಕುಸು ಮಾತ ಮಲ್ತೀರು, ಪೂರ ಮಲ್ತೀರು. ಟಿವಿಡ್ ಪಾತೆರ್ದೆ, ಪೂರ ಪಾತೆರ್ದೆ, ಮಾತೆರ್ಲ ಬತ್ತೀರು. ಅಕ್ಲೆನ ಪುದರ್ ಎಂಚಿನಂದು ಎಂಕ್ ಬರ್ಪುಜಿ ಪನರ.
ತಹಸೀಲ್ದಾರ್ VA ಪುರ ಬತ್ತಿತ್ತಾರ?
ಬತ್ತೇರು ಬತ್ತೇರು ಬತ್ತೇರು.
ದಾಯ್ತ ಪಂಡಿರ ದಾದಾ ಕೊರಿಯರ್ ಇರೆಗೆ?
ಒಂಜಿ ನೋಟಿಸ್ ಕೊಡ್ತೀರು, ನೋಟಿಸ್ ಕೊಡ್ತೀರು ಕೊಡ್ತೀರು, ಒಂಜಿ ಕೊಡ್ತೀರು.
ಹಾಂ, ವಾಸ್ತವ್ಯ ಪ್ರಮಾಣ ಪತ್ರ ಕೊಡ್ತೀರಾ? ಓಕೆ, ಬೊಕ್ಕ ದಾದ ಕೊಡ್ತೀರಿ?
ಬೊಕ್ಕ ದಾಯ್ತ ಬೊಕ್ಕ ದಾಲ ಹಾಂ, ಅರಿ ಸಾಮಾನು ಕೊಡ್ತೀರು, ಅರಿ ಸಾಮಾನು ಕೊಡ್ತೀರು.
ಅರಿ ಸಾಮಾನು ಕೊಡ್ತೀರಾ? ಅಂಡ ಈರೆಗೆ 10-15 ವರ್ಷದ ಬುಕ್ಕ ಈ ಒಂದು ಫೆಸಿಲಿಟಿಗೆ ವಾ ಖುಷಿ ಬರ್ಪುಂಡು ಇರೆಗೆ ಒಂದಿತ್ತೆ ನಿಕ್ ಪೂರ ಸಹಕಾರ ಮಲ್ತನಕ್ಲಿ ಏರು ಪೂರ
ಹ್ಞೂ. ಎಂಕ್ ಸರ್ಕಾರ ಮಲ್ತ ಮಾತೆಲ್ಲ ಟಿವಿ ದಾಖಲೆ ಮಲ್ತೀರಿ. ಬೊಕ್ಕ ನೆರೆಹೊರೆ ತಕಲ್ಲ ಪೂರ ಸಹಾಯತ ಆತೀರಿ ಮಾತೆಲ್ಲ. ಪಂಚಾಯತ್ ತಕಲ್ಲ ಆತೀರಿ ಆತೀರು ಪಂಡ ಇಜ್ಜತೆ ಇಜ್ಜತೆ ಆತೀರಿ ಮಾತೆಲ್ಲ ಆತೀರಿ.
ಸಮಸ್ಯೆ ಪೂರ?
ಸಮಸ್ಯೆ ಪಂಡ ನಾನು ಒಂಜಿ ಒಂಜಿ ಇಲ್ಲು ಕಟ್ಟದು ಕೊರಿಯಂಡ ಐಟೇನು ಕುಲ್ಲುದು ಒಂಜಿ ತೆಲ್ಯ ನೀರು ಪರೊಂದಿಪ್ಪೆ ಆಸೆ ಉಂಡು ಆತಿ ಓಕೆ.
ಆಂಡ ಈರೆಗ್ 15 ವರ್ಷ ಮುಟ್ಟ ದಾಲ ಮಲ್ಪರೆ ಆಯ್ಜಿ.
ಆಯ್ತು, ಏರಿಯಲ್ಲ ಆಯ್ತು.
ಏರು ಸಹಕಾರ ಮಲ್ತೇರು ನೆಕ್ ಪೂರ?
ಸಹಕಾರ ಬೇರು ಮಲ್ತೀರಿ, ಸಂತನೆ ಮಲ್ತೀರಿ. ಬೊಕ್ಕ ಆರು ಚಾರಣ ಬೇಲೆದಾರು ಕಕ್ಕುಸು ಮಾತ ಮಲ್ತೀರಿ. ಏರು ಮಲ್ತನ ಪಂಚಾಯತ್ಗೆ ಮಲ್ತು ಕೊರ್ನೇನ ಅತ್ತ ಆರು ಮಲ್ತಿನ ಅಂದ್ರೆ ಹಿಂಗೆ ಗೊತ್ತು ಯಾರು ಮಲ್ತಿನ ಉಂಡು.
ಟಾಯ್ಲೆಟನ್ನು ಸಂಘ ಸಂಸ್ಥೆ ಒಂಜಿ ಮಲ್ತೇರು ಬಂತೇರು.
ಹ್ಞೂ ಅಂದೆ.
ಏತ್ ಖುಷಿ ಆವೊಂದುಂಡು ಒಂದು ಪೂರ?
ಎಂಕ್ ಮಾತ್ರ ಖುಷಿ ಖುಷಿ ಎಂಕ್. ನಾನೊಂಜಿ ಕುಲ್ಲರಂಜಿ ಅಡಿ ಒಂಜಿ ಮಲ್ತು ಕೊರಿಯಂಡ ಐಕೊಂಜಿ ದೇವಿನ ಜಯ ಉಂಡು. ಅದು ಇಂಚ ಪಾತೆರ್ಲೆಗನ ಪಾತೆರ್ಬೇನು ಮಾತೆಲ್ಲ ಉಪಕಾರ ಆತೀರಿ.
ಖುಷಿ ಎಂಚ ತೋಜುಂಡು ಅಕ್ಲೆಡ?
ಖುಷಿ. ಅಕ್ಲೆಡ ಖುಷಿ ಹೋಜುನು ಎಂಕ್ ದಾನೆ ಖುಷಿ ಹೋಜುನಪ್ಪ.
ಹಲವು ಸಮಯದಿಂದ ಮೂಲಭೂತ ಸೌಕರ್ಯಗಳಿಲ್ಲದೆ ಜೀವನ ನಡೆಸುತ್ತಿದ್ದ ಅಜ್ಜಿಗೆ ಇದೀಗ ಮಾಧ್ಯಮದ ವರದಿಯ ಬಳಿಕ ಅಧಿಕಾರಿಗಳು ಮತ್ತು ಸ್ಥಳೀಯರ ನೆರವಿನಿಂದ ಸೌಕರ್ಯಗಳು ದೊರೆಯಲಾರಂಭಿಸಿದ್ದು, ನಾವು ಒಂದು ಮಾಧ್ಯಮವಾಗಿ ನಮ್ಮ ಜವಾಬ್ದಾರಿಯನ್ನಷ್ಟೇ ನಿರ್ವಹಿಸಿದ್ದೇವೆ. ನಮ್ಮ ವರದಿಯನ್ನು ನೋಡಿ ತಕ್ಷಣಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್, ಗ್ರಾಮ ಆಡಳಿತಾಧಿಕಾರಿ ಸೇರಿದಂತೆ ಎಲ್ಲ ಅಧಿಕಾರಿಗಳಿಗೂ ಧನ್ಯವಾದವನ್ನು ತಿಳಿಸುತ್ತೇವೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.